ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಜೀವನದ ಅತಿ ಅಮೂಲ್ಯವಾದಂತಹ ಅನುಭವಗಳ ಮೇಲೆ ರಚಿಸಲ್ಪಟ್ಟಂತಹ ಸ್ವರಚಿತ ಕನ್ನಡ ಸುಭಾಷಿತಗಳು ಇವು. ಶಿಕ್ಷಣ ಎನ್ನುವುದು ಬಿಳಿ ಹಾಳೆಯ ಮೇಲಿನ ಸುಂದರ ಅಕ್ಷರಗಳಲ್ಲ. ಬದುಕಿನಲ್ಲಿ ಬರುವ ಪ್ರತಿಯೊಂದು ಕ್ಷಣವೂ ಕಲಿಸುವ ಪಾಠಗಳೇ ನಿಜವಾದ ಶಿಕ್ಷಣ. ಎದುರಿಸಿ ನಿಲ್ಲುವ ಮನೋಭಾವ ಬೆಳೆಸುವ ಮೂಲಕ ತನ್ನ ಜೀವನವನ್ನು ನಡೆಸುವ ಕಲೆಯನ್ನು ಇದು ಬೆಳೆಸುತ್ತದೆ. ನಮ್ಮ ಜೀವನದಲ್ಲಿ ಅತಿಯಾದ ಮೋಹ ಮತ್ತು ಬಯಕೆಗಳನ್ನು ಹೊಂದಿರಬಾರದು. ಏಕೆಂದರೆ ಇವುಗಳು ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿದರೂ ನಿದ್ದೆ ಮಾಡಲು ಬಿಡುವುದಿಲ್ಲ. ಇವುಗಳನ್ನು ಮಿತಿಗೊಳಿಸಿದರೆ ಸುಖನಿದ್ದೆ ಬೇಡವೆಂದರೂ ಬರುತ್ತದೆ. ನಿರೀಕ್ಷೆಗಳು ಮತ್ತು ಆಸೆಗಳನ್ನು ನಮ್ಮ ಹಿಡಿತದಲ್ಲಿಯೇ ಇಟ್ಟುಕೊಂಡಿರಬೇಕು. ಮನಸ್ಸು ಮತ್ತು ಆಲೋಚನೆಗಳನ್ನು ಕಡಿವಾಣ ಹಾಕಿರಿಸಬೇಕು. ಬುದ್ಧಿ ಹಾಗೂ ಸಮಯವನ್ನು ಸರಿಯಾಗಿ ದುಡಿಸಿಕೊಳ್ಳಬೇಕು. ಹಣವನ್ನು ನಮ್ಮ ಸೇವಕನನ್ನಾಗಿಸಿಕೊಳ್ಳಬೇಕು. ನಾವು ಹಣದ ಸೇವಕರಾಗಬಾರದು. ಮನುಷ್ಯರಾಗಲಿ ಪ್ರಾಣಿಗಳಾಗಲಿ ಜೊತೆಯಲ್ಲಿರಬೇಕಾದರೆ ನಡುವೆ ಇರುವ ಭರವಸೆಯೇ ಕಾರಣವಾಗಿರುತ್ತದೆ. ಭರವಸೆ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ದೂರಾಗಲು ಪರಸ್ಪರ ಸಂಶಯವೇ ಕಾರಣ. ಸಂಶಯವು ನಂಬಿಕೆಯನ್ನು ಕಳೆಯುತ್ತದೆ. ಬೆನ್ನ ಹಿಂದೆ ಮಾತನಾಡುವವರು, ತುಳಿದು ಮಾತನಾಡುವವರು, ಚುಚ್ಚಿ ಮಾತನಾಡುವವರು, ತಿಳಿದೂ ಮಾತನಾಡುವವರು, ಹೊಗಳಿ ಮಾತನಾಡುವವರು, ತೆಗಳಿ ಮಾತನಾಡುವವರು, ಹೀಗೆ ಪ್ರತಿಯೊಬ್ಬರ ಮಾತಿನಲ್ಲಿಯೂ ಇರುವ ಅಂತಸತ್ವವನ್ನು ಅರಿಯುವ ಜಾಣತನವಿದ್ದರೆ ಜೀವನದಲ್ಲಿ ಸೋಲೇ ಇರುವುದಿಲ್ಲ. ಸಂತೋಷದಲ್ಲಿರುವ ಮನಸ್ಸಿಗೆ ಎಷ್ಟು ಮಾತನಾಡಿದರೂ ಏನು ಮಾತನಾಡಿದರೂ ಸಾಕಾಗುವುದೇ ಇಲ್ಲ. ಅದೇ ಮನಸ್ಸು ದುಃಖದಲ್ಲಿದ್ದಾಗ ಏನು ಮಾತನಾಡಬೇಕು, ಎಷ್ಟು ಮಾತನಾಡಬೇಕು, ಮಾತನಾಡಬೇಕೋ ಬೇಡವೋ ಎನ್ನುವುದು ತಿಳಿಯುವುದಿಲ್ಲ. ಹಸಿವಿನ ಅನುಭವ ಇರುವವನು ಯಾವುದೇ ಆಹಾರವನ್ನು ತುಚ್ಛವಾಗಿ ನೋಡುವುದಿಲ್ಲ. ನೋವಿನ ಅನುಭವ ಇರುವವನು ಇತರರನ್ನು ಎಂದೂ ನೋಯಿಸುವುದಿಲ್ಲ. ನಿಜವಾದ ಪ್ರೀತಿಯ ಅನುಭವ ಇರುವವರು ಬೇರೆಯವರನ್ನು ಎಂದೂ ದ್ವೇಷಿಸುವುದಿಲ್ಲ. ಸೋಲಿನ ಅನುಭವ ಇರುವವನು ಎಂದೂ ಇತರರ ಸೋಲನ್ನು ಹಾರೈಸುವುದಿಲ್ಲ. ಬಾಲ್ಯ, ತಾರುಣ್ಯ, ವಯಸ್ಕತನ, ವೃದ್ಧಾಪ್ಯಗಳೆಂಬ ಮೈಲಿಗಲ್ಲುಗಳನ್ನು ದಾಟುವಾಗ ಆ ಮೈಲಿಗಲ್ಲುಗಳ ಜೊತೆಯಲ್ಲಿ ಸಾಗಿ ಬರುವ ಅನುಭವಗಳೆಂಬ ಕಣಕವನ್ನು ಹದಗೊಳಿಸಬೇಕು. ಜೀವನದ ಹೂರಣವನ್ನು ತುಂಬಲು ಇದು ಬಹಳ ಅವಶ್ಯಕವಾಗಬಹುದು.
ತುಂಬಿದ ಗಡಿಗೆ ಒಡೆಯಲು ಒಂದು ಚಿಕ್ಕ ಕಲ್ಲು ಸಾಕು, ತುಂಬಿದ ಕೆರೆ ಒಡೆಯಲು ಒಂದು ಚಿಕ್ಕ ರಂಧ್ರ ಸಾಕು, ತುಂಬಿದ ಸಂಸಾರ ಒಡೆಯಲು ಒಂದು ಚಿಕ್ಕ ಮಾತು ಸಾಕು, ತುಂಬಿದ ಮನಸ್ಸು ಒಡೆಯಲು ಒಂದು ಚಿಕ್ಕ ಚಾಡಿ ಮಾತು ಸಾಕು. ಸದಾಕಾಲ ದೊಡ್ಡದನ್ನು ಹಾಳು ಮಾಡಲು ಚಿಕ್ಕ ಚಿಕ್ಕ ವ್ಯಕ್ತಿಗಳಿಂದ ಆಗುವ ಚಿಕ್ಕ ಕೆಲಸಗಳೇ ಕಾರಣ. ಸದಾಕಾಲ ಸ್ವಾರ್ಥವನ್ನು ಸಾಧಿಸಲು ಬಯಸುವ ವ್ಯಕ್ತಿಗಳು ಎದುರಾಗುವ ಎಲ್ಲ ಸಂದರ್ಭಗಳನ್ನೂ ಸಹ ತಮ್ಮ ಕಾರ್ಯಸಾಧನೆಗೆ ಅನುಕೂಲವಾಗುವ ರೀತಿ ಬದಲಾಯಿಸಿಕೊಂಡು ಬಿಡುತ್ತಾರೆ. ಇತರರನ್ನು ಅತಿ ಸುಲಭವಾಗಿ ನಂಬಿಸಿ ತಮ್ಮ ಕಾರ್ಯ ಸಾಧನೆ ಮಾಡಿಕೊಳ್ಳುತ್ತಾರೆ. ಇಂತಹವರಿಂದ ದೂರ ಇರುವುದು ಕ್ಷೇಮ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಆದಷ್ಟು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.